Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಹಾನನು ಬರೆದ ಸುವಾರ್ತೆ ಮೂರನೆಯ ಅಧ್ಯಾಯ ಹತ್ತೊಂಬತ್ತನೆಯ ವಚನದಲ್ಲಿ, ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ಪ್ರಿಯ ದೇವಜನರೇ, ದೇವರು ಮಾಡಿದ ವಾಗ್ದಾನವನ್ನು ಒಮ್ಮೆ ಜ್ಞಾಪಕಕ್ಕೆ ತಂದುಕೊಳ್ಳಿರಿ. ದೇವರು ಕೊಟ್ಟಿರುವ ಬೆಳಕು ಲೋಕಕ್ಕೆ ಬಂದಿದ್ದರೂ ಅವರು ಬೆಳಕಿಗಿಂತ ಹೆಚ್ಚಾಗಿ ಕತ್ತಲೆಯನ್ನೇ ಪ್ರೀತಿಸುತ್ತಾರೆ. ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ನೀವು ಕತ್ತಲೆಯನ್ನು ಪ್ರೀತಿಸುವುದಾದರೆ ದೇವರು ಈ ದಿನವು ನಿಮ್ಮನ್ನು ಬೆಳಕಿಗೆ ಕರೆಯುತ್ತಿದ್ದಾನೆ. ಆತನ ಕಡೆಗೆ ಒಮ್ಮೆ ಮುಖ ಮಾಡಿರಿ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಆಮೇನ್. ಪ್ರಿಯ ಸಹೋದರರೇ, ನೀವು ಕತ್ತಲೆಯನ್ನು ಪ್ರೀತಿಸಬೇಡಿರಿ. ದೇವರು ಕೊಟ್ಟಿರುವ ಬೆಳಕನ್ನೇ ಪ್ರೀತಿಸಿರಿ. ಏಕೆಂದರೆ ಕತ್ತಲೆ ಎಂದರೆ ಪಾಪವು ಕೊಡುವ ಸಂಬಳ ಮರಣ. ಆ ಮರಣವನ್ನಾಗಲಿ ಆ ಪಾಪವನ್ನಾಗಲಿ ನೀವು ಪ್ರೀತಿಸಬೇಡಿರಿ. ದೇವರ ಮಕ್ಕಳಾಗಿ ಬೆಳಕಿನಲ್ಲಿ ಜೀವಿಸುವವರಾಗಿರ್ರಿ. ದೇವರು ಹೇಳಿದ ಹಾಗೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ದೇವರು ನಿಮ್ಮನ್ನು ಬೆಳಕಿಗೆ ಕರೆಯುತ್ತಿದ್ದಾನೆ. ಆ ಬೆಳಕಿನಲ್ಲಿ ಪಾಪವೂ ಇರುವುದಿಲ್ಲ, ಮರಣವೂ ಇರುವುದಿಲ್ಲ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.